ಋತಿಕ್ಷಾ ಮಾರೇಗೌಡ ಎಜುಕೇಷನಲ್ ಟ್ರಸ್ಟ್ ವತಿಯಿಂದ ಶಿರಾ ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ವಿಶಾಲವಾದ ಹಾಗೂ ಸುಸಜ್ಜಿತವಾದ ವ್ಯವಸ್ಥೆ ಉಳ್ಳ ಆರ್ಯಭಟ ಮಾಂಟೆಸ್ಸರಿ ಪ್ರೀಸ್ಕೂಲ್ ಪ್ರಾರಂಭವಾಗಿದ್ದು, ನಿಮ್ಮ ಮಗುವಿನ ಭವಿಷ್ಯವನ್ನ ಶೂನ್ಯದಿಂದ ಅನಂತಕ್ಕೆ ರೂಪಿಸುವ ಶಾಲೆ ಇದಾಗಿದೆ. ಪುಟ್ಟ ಪುಟ್ಟ ಮಕ್ಕಳಿಗೆ ಪಾಠದ ಜೊತೆಗೆ ಪ್ರಾಯೋಗಿಕ ಶಿಕ್ಷಣ ನೀಡಲು ಹೆಚ್ಚು ಗಮನ ಹರಿಸಿರುವುದು ಈ ಶಾಲೆಯ ವಿಶೇಷ. ಶಿಕ್ಷಣದ ಮಾಂಟೆಸರಿ ವಿಧಾನವು ಔಪಚಾರಿಕ ಬೋಧನಾ ವಿಧಾನಗಳಿಗಿಂತ ಮಕ್ಕಳ ನೈಸರ್ಗಿಕ ಆಸಕ್ತಿಗಳು ಮತ್ತು ಚಟುವಟಿಕೆಗಳನ್ನು ಒಳಗೊಂಡಿರುವ ಒಂದು ರೀತಿಯ ಶೈಕ್ಷಣಿಕ ವಿಧಾನವಾಗಿದೆ. ಈ ವಿಧಾನವನ್ನ ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಇಟಾಲಿಯನ್ ವೈದ್ಯೆ ಮಾರಿಯಾ ಮಾಂಟೆಸರಿ ಪ್ರಾರಂಭಿಸಿದರು. ಅವರು ತಮ್ಮ ವಿದ್ಯಾರ್ಥಿಗಳೊಂದಿಗೆ ವೈಜ್ಞಾನಿಕ ಪ್ರಯೋಗದ ಮೂಲಕ ತಮ್ಮ ಸಿದ್ಧಾಂತಗಳನ್ನ ಅಭಿವೃದ್ಧಿಪಡಿಸಿದರು. ಈ ವಿಧಾನವನ್ನ ಪ್ರಪಂಚದ ಅನೇಕ ಭಾಗಗಳಲ್ಲಿ ಸಾರ್ವಜನಿಕ ಮತ್ತು ಖಾಸಗಿ ಶಾಲೆಗಳಲ್ಲಿ ಸಮಾನವಾಗಿ ಬಳಸಲಾಗಿದೆ. ಈ ಆರ್ಯಭಟ ಮಾಂಟೆಸರಿ ಪ್ರೀಸ್ಕೂಲ್ನಲ್ಲಿ ದೊರೆಯುವ ಸೌಲಭ್ಯಗಳು ಇಂತಿವೆ: ಸುಸಜ್ಜಿತ ಚಟುವಟಿಕೆಯ ಪ್ರಯೋಗಾಲಯ ಮತ್ತು ಆಧುನಿಕ ಮಾಂಟೆಸರಿ ವಿಧಾನ, ಮಕ್ಕಳ ಮನೋವಿಜ್ಞಾನಗಳ ಮಾರ್ಗದರ್ಶನ, ಮಗು ಕೇಂದ್ರಿತ ಚಟುವಟಿಕೆಯ ವಿಧಾನ, ವೈಜ್ಞಾನಿಕ ಕಲಿಕಾ ಉಪಕರಣಗಳ ಬಳಕೆ, ಐಸಿಎಸ್ಸಿ ಸಂಬಂಧಿತ ಪಠ್ಯವಸ್ತು, ನುರಿತ ಶಿಕ್ಷಕರು, ಎಐ ತಂತ್ರಜ್ಞಾನ ಆಧಾರಿತ ಬೋಧನೆ, ವಿವಿಧ ಆಟೋಪಕರಣಗಳೊಂದಿಗೆ ಸುಸಜ್ಜಿತ ಆಟದ ಮೈದಾನ, ಪ್ರಥಮ ಚಿಕಿತ್ಸಾ ವೈದ್ಯಕೀಯ ಕೊಠಡಿ, ಮುಖ್ಯವಾಗಿ ನುರಿತ ಶಿಕ್ಷಕರಿಂದ ತರಬೇತಿ, ಸುಸಜ್ಜಿತವಾದ ಕೊಠಡಿಗಳು, ಮಕ್ಕಳಿಗೆ ಗಾಳಿ ಬೆಳಕಿನ ವ್ಯವಸ್ಥೆ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ, ಅವಶ್ಯಕತೆ ಇದ್ದಲ್ಲಿ ಸ್ಕೂಲ್ ವ್ಯಾನ್ ವ್ಯವಸ್ಥೆ ಕಲ್ಪಿಸಿಕೊಡಲಾಗುವುದು. ಆರ್ಯಭಟ ಮಾಂಟೆಸರಿ ಪ್ರೀ ಸ್ಕೂಲ್ನಲ್ಲಿ pre nursery, L K G, nursery, U K G ತರಗತಿಗಳಿಗೆ ಈಗಾಗಲೇ ದಾಖಲಾತಿ ಪ್ರಾರಂಭವಾಗಿದ್ದು, ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನಿಂದ ಶಾಲೆಯು ಪ್ರಾರಂಭವಾಗಲಿದ್ದು, ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಒಂದೊಳ್ಳೆ ವೇದಿಕೆ ಸಿದ್ಧವಾಗಿದ್ದು, ನಿಮ್ಮ ಮಕ್ಕಳ ಉತ್ತಮ ಗುಣಮಟ್ಟದ ಶಿಕ್ಷಣಕ್ಕಾಗಿ ಇಂದೇ ಭೇಟಿ ನೀಡಿ. ನಮ್ಮ ವಿಳಾಸ: ಆರ್ಯಭಟ ಮಾಂಟೆಸರಿ ಪ್ರೀ ಸ್ಕೂಲ್, ಅಮರಾಪುರ ಮುಖ್ಯ ರಸ್ತೆ, ಕೆಫೆ ಮ್ಯಾಟ್ರಿಕ್ಸ್ ಹಿಂಭಾಗ, ಉಪ್ಕಾರ ಇಂಡಿಯನ್ ಗ್ಯಾಸ್ ಆಫೀಸ್ ರಸ್ತೆ, ಕಣೇಕಲಪ್ಪ ಬಡಾವಣೆ, ಜ್ಯೋತಿನಗರ, ಸಿರಾ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಕರೆ ಮಾಡಿ nine six zero six zero five four double five six, nine double one three nine three seven nine four eight.
ನಮಸ್ತೆ, ನಾನು ವಾಣಿಶ್ರೀ ಮಾರೇಗೌಡ ಅಂತ, ಋತಿಕ್ಷಾ ಮಾರೇಗೌಡ ಟ್ರಸ್ಟ್ ಆರ್ಯಭಟ ಮಾಂಟೆಸರಿ ಸ್ಕೂಲಿಂದ ಮಾತಾಡ್ತಾ ಇದ್ದೀನಿ. ನಮ್ಮ ಸ್ಕೂಲ್ ವಿಶೇಷತೆ ಏನಂತಂದರೆ, ಫಸ್ಟ್ ಫಸ್ಟ್ ಮೊದಲನೇದಾಗಿ ಮಾಂಟೆಸರಿ ಮೆಥಡಲ್ಲಿ ಈ ಅಡ್ವಾನ್ಸ್ಡ್ ಮಾಂಟೆಸರಿ ವಿಧಾನನ ಅಳವಡಿಸ್ಕೊಂಡು ನಾವು ಈ ಸ್ಕೂಲ್ನ ಮಾಡಿರೋದು. ಇಲ್ಲಿ ಏನು ಸ್ಪೆಷಾಲಿಟಿ ಅಂತ ಅಂದರೆ, ಸೆನ್ಸೋರಿಯಲ್ ಲ್ಯಾಬ್ ಇದೆ ಮತ್ತು ಸೆನ್ಸೋರಿಯಲ್ ಪ್ಲೇ ಗ್ರೌಂಡ್ ಇದೆ. ಮಕ್ಕಳು ಇಲ್ಲಿ ಹೆಂಗೆ ಕಲಿತಾರೆ ಅಂದರೆ, ಲರ್ನಿಂಗ್ ಫ್ರೀಡಮ್ ಆಫ್ ಲರ್ನಿಂಗ್ ಇರುತ್ತೆ. ಅಂದರೆ ಮಕ್ಕಳು ಇಲ್ಲಿ ನಾವು ಅವರಾಗಿ ತ ಸ್ವತಃ ಕಲಿತಾರೆ. ಇಲ್ಲಿ ಬುಕ್ಸಲ್ಲಿ ಏನಿರುತ್ತೋ ಅದನ್ನು ಇಲ್ಲಿ ಅವರು ಸ್ವತಃ ಲ್ಯಾಬಿಗೆ ಹೋಗಿ ಅವರೇ ಅದನ್ನು ಟಚ್ ಮಾಡಿ, ಟಚ್ ಫೀಲ್ ಮಾಡಿ ಅದನ್ನು ಕಲಿತಾರೆ. ಹಂಗಾಗಿ ಅವರಿಗೆ ಮಕ್ಕಳಿಗೆ ತುಂಬ ಬೇಗ ಫಾಸ್ಟಾಗಿ ಕಲಿತಾರೆ ಮತ್ತು ಅದು ತುಂಬ ತುಂಬ ದಿವಸ ಅದು ಉಳಿಯುತ್ತೆ ಅವ್ರ ಮೈಂಡಲ್ಲಿ. ಹಂಗಾಗಿ ಇದು ತುಂಬ ಬೆಸ್ಟ್ ಸ್ಕೂಲ್ ಅಂತಲೇ ಹೇಳ್ಬೋದು ಶಿರಾದಲ್ಲಿ. ನಮ್ಮ ಸ್ಕೂಲು ತುಂಬ ಸ್ಪೇಷಿಯಸ್ ಆಗಿದೆ. ವಿಶಾಲವಾದ ಕೊಠಡಿಗಳು ಮತ್ತು ವಿಶಾಲವಾದ ಆಟದ ಮೈದಾನ ಇದೆ, ಮತ್ತು ಎಲ್ಲ ಪ್ಲೇ ಐಟಮ್ಸ್ ಇದ್ದಾವೆ, ಎಲ್ಲ ಗಾರ್ಡನ್ ಇದೆ. ಮಕ್ಳಿಗೆ ಏನೇನು ಬೇಕೋ ಅದೇ ಥರ ನಮ್ಮ ಸ್ಕೂಲ್ನ ನಾವು ಮಾಡಿದ್ದೀವಿ. ಮಕ್ಕಳು ಯಾವ ಥರ ಕಲಿಬೇಕೋ ಅದೇ ಥರ ವಾತಾವರಣ ನಾವು ಇಲ್ಲಿ ಸೃಷ್ಟಿ ಮಾಡಿದ್ದೀವಿ. ಅಂದರೆ ಕಂಜೆಸ್ಟ್ ಯಾವುದೇ ಒಂದು ಕಂಜೆಸ್ಟೆಡ್ ಆಗಿ ಇಲ್ಲ ಇಲ್ಲಿ. ಮೇಯ್ನಾಗಿ ಹೇಳ್ಬೇಕಂದ್ರೆ ಇಲ್ಲಿ ಫ್ರೀಡಮ್ ಆಫ್ ಲರ್ನಿಂಗ್ ಇದೆ. ನಾವು ಪ್ರಾಕ್ಟಿಕಲ್ಗೆ ಜಾಸ್ತಿ ಒತ್ತು ಕೊಟ್ಟಿರೋದು. ಹಂಗಾಗಿ ನಮ್ಮದು ಮಾಂಟೆಸರಿ ಮೆಥಡ್ ಆಗಿರೋದ್ರಿಂದ ಸೆನ್ಸೋರಿಯಲ್ ಲ್ಯಾಬ್ ಇದೆ ಅಲ್ಲಿ. ಅದನ್ನು ಒಂದ್ಸಲ ಬಂದು ನೋಡಿ, ನಿಮಗೆ ಗೊತ್ತಾಗುತ್ತೆ ಅದು ಹೆಂಗಿದೆ ಅಂತಂದರೆ. ಬುಕ್ಸಲ್ಲಿ ಏನಿರುತ್ತೋ ಅದನ್ನು ನಾವು ಡೈರೆಕ್ಟಾಗಿ ಹೋಗಿ ಮಕ್ಕಳು ಅವರೇ ಸ್ವತಃ ಅದನ್ನು ಟಚ್ ಫೀಲ್ ಮಾಡಿ ಅದನ್ನು ಕಲಿ. ಮಾಂಟೆಸರಿ ಮೆಥಡ್ ಅಂತ ಅಂದರೆ ಮರಿಯಾ ಮಾಂಟೆ ಮರಿಯಾ ಮಾಂಟೆಸರಿ ಅನ್ನೋ ಒಬ್ಬ ಇಟಾಲಿಯನ್ ಲೇಡಿ. ಅವಳು ಇಪ್ಪತ್ತು ವರ್ಷ, ಅವಳು ಒಬ್ಬಳು ಸೈಲ್ಡ್ ಚೈಲ್ಡ್ ಸೈಕಾಲಜಿಸ್ಟು. ಅವಳು ಇಪ್ಪತ್ತು ವರ್ಷ ಮಕ್ಕಳ ಬಗ್ಗೆ ಸ್ಟಡಿ ಮಾಡಿ, ಅವಳು ಆ ಮಕ್ಕಳಿಗೆ ಏನೇನು ಬೇಕೋ ಅದನ್ನೆಲ್ಲ ತಯಾರು ಮಾಡಿ ಒಂದು ಸ್ಕೂಲ್ನ ಸ್ಥಾಪನೆ ಮಾಡಿ, ಅದು ಸಕ್ಸಸ್ ಆದಮೇಲೆ ವರ್ಲ್ಡ್ ವೈಡು ಅದೇ ಥರ ಶಾಲೆಗಳು ಪ್ರಾರಂಭವಾದವು. ನಾವು ಅದೇ ಥರ ಅದನ್ನೇ ಮೆಥಡ್ನ ಇಟ್ಕೊಂಡು ನಾವು ಅದು ಬ್ಲೂ ಪ್ರಿಂಟ್ ತೊಗೊಂಡು ನಾವು ಆ ಸ್ ಯಾವ ಮಾಂಟೆಸರಿ ಸ್ಕೂಲ್ ಹೆಂಗಿರಬೇಕೋ ಅದೇ ಥರನೇ ನಾವು ಸೆಟಪ್ ಮಾಡಿದ್ದೀವಿ. ನೀವು ಬೇಕಂದರೆ ಡಿಫ್ರೆನ್ಸ್ ನೋಡಬೇಕಂದ್ರೆ ನಮ್ಮ ಸ್ಕೂಲಿಗೆ ಬಂದು ನೋಡಿ. ನಾವು ಎಲ್ಲನೂ ಮಾಂಟೆಸರಿ ಮೆಥಡ್ ಹೆಂಗಿರಬೇಕೋ ಅದೇ ಥರನೇ ನಾವು ಸೆಟಪ್ ಮಾಡಿದ್ದೀವಿ.
My name is Sushma from I M Kerala. I completed my computer graduate at B S C and uh, N T T teacher also. ಮತ್ತು ನನಗೆ ಈ ಸ್ಕೂಲ್ ತುಂಬ ಇಷ್ಟ ಆಗಿದೆ, ಮಾಂಟೆಸ್ಸರಿ ಸ್ಕೂಲ್. ಇಲ್ಲಿ ಒಳ್ಳೆಯ ಲ್ಯಾಬ್ ಇದೆ, ಮಾಂಟೆಸ್ಸರಿ ಸ್ಕೂಲ್ದು ಲ್ಯಾಬ್ ಇದೆ, ನನಗೆ ತುಂಬ ಇಷ್ಟ ಆಯಿತು. ಇಲ್ಲಿ ಒಳ್ಳೆ ಒಳ್ಳೆ ಟೀಚರ್ಸ್, ಎಲ್ಲ ಎಕ್ಸ್ಪೀರಿಯನ್ಸ್ ಇರೋ ಟೀಚರ್ಸ್ಗಳೆಲ್ಲ ಇದ್ದಾರೆ. ನಿಮ್ಮ ಮಕ್ಕಳನ್ನ ಕರ್ಕೊಂಬಂದು ಸೇರಿಸಿ, ಇಲ್ಲಿ ತುಂಬ ಚೆನ್ನಾಗಿದೆ. ನನಗೆ ತಿಳಿದ ಮಟ್ಟಿಗೆ ನಾನು ನೋಡಿರೋ ಥರ ನನಗೆ ಎಲ್ಲ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ಇಲ್ಲಿ ವರ್ಕ್ ಮಾಡೋಕ್ಕೆ ಜಾಯ್ನ್ ಆಗಿದ್ದೀನಿ. ನೀವು ನಿಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಸೇರಿಸಿ ಇಲ್ಲಿ.